ನಾನು ಎಂ ಬಿ ಪಾಟೀಲರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಬಯಸುವವರಲ್ಲಿ ಮೊದಲಿಗ.
ಹ್ಞೂ ಹ್ಞೂ
ಅವರು ಮುಖ್ಯಮಂತ್ರಿ ಆದರೆ ನಾನೇ ಮುಖ್ಯಮಂತ್ರಿ ಆದಷ್ಟು ಸಂಭ್ರಮ ಪಡುವವರಲ್ಲಿಯೂ ಮೊದಲಿಗ.
ಹ್ಞೂ ಹ್ಞೂ ಎಮ್ ಎಲ್ ಸಿ ಅಟ್ಟೆ ಸರ್, ತಾವು ಎಮ್ ಎಲ್ ಎ ಆಗ್ಬೋದು.
ಹಾಗಾಗಿ ಇಲ್ಲ, ನಾನು ಯಾವಾಗೂ ಮೊದಲಿನಿಂದ ನನಗೆ ಎಮ್ ಎಲ್ ಎ ಆಗಂತ ಅಪೇಕ್ಷೆಯನ್ನು ನಾನು ಇಟ್ಕೊಂಡಿಲ್ಲ. ಎಂ ಬಿ ಪಾಟೀಲ್ ಪಕ್ಷ ನಿರ್ಧಾರ ಮಾಡ್ತದೆ.
ಹೌದು.
ಆ ನಿರ್ಧಾರ ಮಾಡಿದ ಸಂದರ್ಭದಲ್ಲಿ ನಾನು ಖಂಡಿತವಾಗಿ ವಿಧಾನ ಪರಿಷತ್ತನ್ನು ಪ್ರವೇಶ ಮಾಡ್ತೇನೆ ನಿಮ್ಮೆಲ್ಲರ ಮಕ್ಕಳಿಗೆ ನೋಡಿ, ನಾನು ಮಕ್ಕಳ ಬಗ್ಗೆ ಇಷ್ಟು ಮಾತಾಡ್ತೇನೆ.
ಹೌದು.
ನಾನು ಒಂದು ಅಕಾಡೆಮಿ ಮಾಡಬೇಕಾದ ಕೆಲಸ, ಸರ್ಕಾರ ಮಾಡಬೇಕಾದ ಕೆಲಸನ ಒಬ್ಬ ಶಾಸಕರಾಗಿ, ಸಚಿವರಾಗಿ, ಬಟ್ ಇದಕ್ಕಿಂತ ಕೃತಾರ್ಥತೆ ಏನಿದೆ?
ಹ್ಞೂ
ನಾನು ಶಾಸಕನಾಗ್ತಕ್ಕಂಥ ಅಪೇಕ್ಷೆ ನನಗೆಲ್ಲಿಲ್ಲ.
ಹ್ಞೂ
ಎಲ್ಲಿವರೆಗೆ ಎಂ ಬಿ ಪಾಟೀಲ್ ಯಾಕಂದ್ರೆ ಒಬ್ಬ ಸಜ್ಜನ, ಸಹೃದಯಿ, ತಾಯಿ ಹೃದಯಿ ಶಾಸಕರವರು ಅಂತ ಒಬ್ಬ ಜನನಾಯಕ ನಮ್ಮ ನಾಯಕರಾಗಿರೋದ್ರಿಂದ ನಾನು ಬ ಮೊದಲಿನಿಂದ ಕೂಡ ಅಂಥದ್ದು ಯಾವುದೇ ಅಪೇಕ್ಷೆಯನ್ನು ಇಟ್ಟುಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ವಿಧಾನ ಪರಿಷತ್ ಸದಸ್ಯನಾಗದಂತೂ ಅದು ಶತಸಿದ್ಧ.
ಓಕೆ.
ಒಂದು ಇನ್ನೊಂದು ನಿಮಗೆ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ ಏನಂದ್ರೆ, ನಾವು ಗುಲಾಮಗಿರಿ ಸಂಸ್ಕೃತಿಗೆ ಒಳಪಡುವ ಮುಖಂಡ ನಾನಲ್ಲ.
ಹೌದು.
ಹೆಚ್ಚುವರಿ ಆದಾಗ ಅಂತ ಅವಕಾಶ ಬಂದ್ರೆ ನಾನು ನನಗೆ ಶಾಸಕನಾಗೋದಕ್ಕೂ ಅರ್ಹತೆ ಇದೆ, ವಿಧಾನ ಪರಿಷತ್ ಸದಸ್ಯನಾಗೋದಕ್ಕೂ ಅರ್ಹತೆ ಇದೆ.
ಹ್ಞೂ ಹ್ಞೂ ಎಸ್.
ಆ ಅರ್ಹತೆ ವಿಷಯದಲ್ಲಿ ಏನಿಲ್ಲ, ನಾನು ಅದಕ್ಕೆಲ್ಲ ಅರ್ಹನಾಗಿದ್ದೀನಿ.
ಏನು? ಹ್ಞೂ
ನಾನು ಬಾಲ್ಯದಲ್ಲಿನೇ ತಂದೆ ತಾಯಿಯನ್ನ ಕಳೆದುಕೊಂಡವನು. ನನ್ನ ಬಾಲ್ಯದ ದಿನಗಳು ತಂದೆ ತಾಯಿ ಇಲ್ಲದೆ ಕಳೆದರೂ ಕೂಡ ಆ ತಂದೆ ತಾಯಿಯ ಪ್ರೀತಿಯನ್ನ ಇಡೀ
ಹ್ಞೂ ಹ್ಞೂ ಸರ್, ತಾವು ಅಮ್ಮನ ಮಡಿಲು ಟ್ರಸ್ಟ್ ಒಂದು ಸ್ಥಾಪನೆ ಮಾಡಿದ್ರಿ. ಯಾಕೆ ಸರ್ ಅಮ್ಮನ ಮಡಿಲು ಅಂತೇಳಿ ಯಾಕೆ ಸರ್ ಇಟ್ಟರು ಸರ್ ಅದಕ್ಕೆ?
ನಾನು ಆಗಲೇ ತಮಗೆ ಹೇಳಿದೆ, ಹಸಿದವರ ನೋವು ಹಸಿದವರಿಗೆ ಮಾತ್ರ ಗೊತ್ತಿರ್ತದೆ.
ಹೌದು ಸರ್.
ಆ ಎಲ್ಲ ಮಕ್ಕಳಿಗೂ ಅವ್ರಿಗೊಂದು ಶೈಕ್ಷಣಿಕವಾಗಿ ಒಂದು ವರ್ಷಕ್ಕೆ ಸಹಾಯ ಆಗಬಹುದಾದ ಒಂದು ಗೌರವಧನ, ಒಂದು ಕಳ್ಕೊಂಡ ಮಕ್ಕಳ ಸಂವೇದನೆಗಳು ಹೇಗಿರ್ತವೆ, ಸಂಕಟ ಹೇಗಿರ್ತದೆ, ಅವರ ಬದುಕು ಹೇಗೆ ಇರ್ತದೆ ಅನ್ನೋದನ್ನು ಬಹಳ ಹತ್ತಿರದಿಂದ ನಾನು ನೋಡಿದವನು.
ಹ್ಞೂ ಹಾಂ. ಹಾಂ ಸರ್. ಹ್ಞೂ ಸರ್, ಈಗ ನಿಮ್ಗೆ ಎಂ ಬಿ ಪಾಟೀಲ್ ಸಾಹೇಬರು ನೀವು ಕೇಳಿದ್ರೆ ಬೇಕಾದೊಂದು ನಿಗಮ ಕೊಡ್ಬೋದಾಗಿತ್ತು. ಹಾಂ ಸರ್. ನೀವು ಯಾಕೆ ಸರ್ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷರಾಗಿ ಅದನ್ನು ಬಿ ಕೇಳಿ ಪಡೆದ್ರೂ ಮಾತು ಸರ್, ಯಾಕೆ ಸರ್ ಅದನ್ನು?
ಅದನ್ನೇ ಯಾಕೆ ಕೇಳಿ ಪಡ್ಕೋಬೇಕು ಅಂತ ಆಸೆ ಇತ್ತು ಅಂದರೆ, ಈ ರಾಜ್ಯದ ಬಾಲಮಂದಿರದಲ್ಲಿರುವ ಅವಕಾಶ ವಂಚಿತ ಮಕ್ಕಳನ್ನು ತಲುಪೋದಕ್ಕೆ ಅವಕಾಶ ಸಿಗ್ತದೆ. ಹೊಸ ವರ್ಷದ ಹೊಸ್ತಿಲಲ್ಲಿ, ನಾಳೆನೇ ಹೊಸ ವರ್ಷ, ಹೊಸ ವರ್ಷದ ಹೊಸ್ತಿಲಲ್ಲಿ ನಮ್ಮ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಸುಸಜ್ಜಿತವಾದ ಅತ್ಯಾಧುನಿಕವಾದ ನಮ್ಮ ಸ್ಟುಡಿಯೋದಲ್ಲಿ ಮಕ್ಕಳ ಕಲರವ ಪ್ರಾರಂಭ ಆಗ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ಹದಿಹರೆಯದ ಹುಡುಗರಿಗಾಗಿ, ಹದಿಹರೆಯದ ಹೆಣ್ಣು ಮಕ್ಕಳಿಗಾಗಿ ನಾವು ಯು ನಾವು ಯುನಿಸೆಫ್ ಜೊತೆಗೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಅಂಥ ಮಕ್ಕಳಿಗಾಗಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ರೂಪಿಸ್ತಾ ಇದೆ.
ಹ್ಞೂ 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 ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮಕ್ಕಳಿಗೆ ಸಮಯ ಕೊಡಬೇಕಾದ ಪಾಲಕ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬರ್ತಾನೆ.
ಹ್ಞೂ ಹೌದು ಸರ್.
ಒಂದು ಮಗು ನಮ್ಮನ್ನ ಕೇಳಿ ಕಲಿಯೋದಕ್ಕಿಂತ ನೋಡಿ ಕಲೀತದೆ.
ಹೌದು ಸರ್.
ನಾವು ಹೇಗಿದ್ದೀವಿ, ನಮ್ಮ ತಂದೆ ಏನು ಮಾಡ್ತಾನೆ, ಏನಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಅದಕ್ಕೆ ಪೇರೆಂಟಿಂಗ್ ವೆರಿ ಇಂಪಾರ್ಟೆಂಟ್ ಈಗ.
ಓಕೆ ಸರ್.
ಹಾಗಾಗಿ ಹದಿಹರೆಯದ ಸಮಸ್ಯೆಗಳಿಗೆ ಏನ್ರಿ ಇವತ್ತು ಪೋಕ್ಸೋದಂಥ ಘಟನೆಗಳು ಯಾಕಾಗ್ತಾ ಇದ್ದಾವೆ ಭಾಳ ಕಡೆ ನೀವು ನೋಡಿ, ಆ ಮಕ್ಕಳಿಗೆ ಲೈಂಗಿಕ ಶಿಕ್ಷಣದ ಬಗ್ಗೆ ತಿಳಿಸಿಕೊಡುವಂತಹ ವ್ಯವಧಾನ ಮತ್ತು ಸಾಮಾಜಿಕ ಬದ್ಧತೆ ಇವತ್ತು ಮಾಡಬೇಕಾದಂಥ ನಮ್ಮ ವಾರಸುದಾರರು ಅನ್ನುವಂಥ ನಿಟ್ಟಿನಲ್ಲಿ ಪಾಲಕರು ಭಾವಿಸ್ಕೊಂಡಿದ್ದಾರೆ.
ಹ್ಞೂ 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 ಹೌದು.
ಮಕ್ಕಳು ನಮ್ಮ ಕನಸುಗಳನ್ನ ಹೊರೆಯಾಗಿ ಹೊತ್ತುಕೊಂಡು ಬದುಕಲು ಹುಟ್ಟಿದ ಗುಲಾಮರಲ್ಲ. ಆ ಮಗುವಿಗೆ ತನ್ನದೇ ಆದ ಆಯ್ಕೆ ಇದೆ. ಆ ಮಗುವಿನ ಆಯ್ಕೆಯನ್ನ ಗೌರವಿಸುವ ಪಾಲಕ ಮಾತ್ರ ಆ ಮಗುವಿನ ಬಾಲ್ಯಕ್ಕೂ ಆತನ ಕನಸುಗಳಿಗೂ ನೀರೆರೆಯುವ ಒಂದು ಶಕ್ತಿಯನ್ನ ಪಡೆಯಬಲ್ಲ ಮತ್ತು ಆ ಮಗುವನ್ನ ಸಶಕ್ತವಾಗಿ ಬೆಳೆಸಬಲ್ಲ.
ನಿಮ್ಮ ಎಫ್ಎಂ ವಾಹಿನಿಯಲ್ಲಿ ಜನನಾಯಕ ವಿಶೇಷ ಕಾರ್ಯಕ್ರಮ.